My precious children of God, I welcome all of you to this program and I greet each one of you in the mighty name of our Lord and Savior Jesus Christ.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ನಾನು ನಿಮ್ಮೆಲ್ಲರನ್ನೂ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ.
Today we are going to meditate from Genesis chapter 15 verse 1.
ನಾವು ಈ ದಿನ ಆದಿಕಾಂಡ 15:1 ವಚನವನ್ನು ಧ್ಯಾನಿಸಲಿದ್ದೇವೆ.
After these things, the word of the Lord came to Abraham in a vision, saying, "Do not be afraid, Abraham. I am your shield, your exceedingly great reward."
ಈ ಸಂಗತಿಗಳು ನಡೆದ ಮೇಲೆ ಅಬ್ರಾಮನಿಗೆ ದರ್ಶನದಲ್ಲಿ ಯೆಹೋವನ ವಾಕ್ಯ ಉಂಟಾಯಿತು, ಏನೆಂದರೆ, ಅಬ್ರಾಮನೇ, ಭಯಪಡಬೇಡ, ನಾನು ನಿನಗೆ ಗುರಾಣಿಯಾಗಿದ್ದೇನೆ, ನಿನಗೋಸ್ಕರ ಅತ್ಯಧಿಕ ಬಹುಮಾನವೂ ಇಟ್ಟದೆ.
My friends, if you read 2 Samuel chapter 22 verse 3, David also says the same thing.
ಸ್ನೇಹಿತರೆ, ನೀವು 2 ಸಮುವೇಲ 22:3 ವಚನವನ್ನು ಓದುವುದಾದರೆ ದಾವೀದನು ಕೂಡ ಇದನ್ನೇ ಹೇಳುತ್ತಾನೆ.
God is my shield
ದೇವರು ನನ್ನ ಗುರಾಣಿಯು
and the horn of my salvation.
ಮತ್ತು ನನ್ನ ರಕ್ಷಣೆಯ ಕೊಂಬು.
My friends, do you have this experience?
ಸ್ನೇಹಿತರೆ, ಈ ಅನುಭವ ನಿಮಗಿದೆಯೋ?
If you have this experience, you will be the blessed person like Abraham and David.
ಈ ಅನುಭವ ನಿಮಗಿರುವುದಾದರೆ ನೀವು ಕೂಡ ಅಬ್ರಾಮ ಮತ್ತು ದಾವೀದನಂತೆ ಧನ್ಯರು.
How to receive this blessing?
ಈ ಆಶೀರ್ವಾದವನ್ನು ಹೇಗೆ ಪಡೆಯುವುದು?
If you read 2 Samuel chapter 22 verse 31 and Psalm 18:30, it says, God is a shield to all who trust in Him.
ನಾವು 2 ಸಮುವೇಲ 22:31 ವಚನ ಮತ್ತು ಕೀರ್ತನೆಗಳು 18:30 ವಚನವನ್ನು ಓದುವುದಾದರೆ ಅಲ್ಲಿ ವಾಕ್ಯವು ಹೇಳುತ್ತದೆ, ಆತನು ಆಶ್ರಿತರೆಲ್ಲರಿಗೆ ಗುರಾಣಿಯಾಗಿದ್ದಾನೆ ಎಂದು.
My friends, put your complete trust upon God.
ನನ್ನ ಪ್ರಿಯ ಸ್ನೇಹಿತರೆ, ನಿಮ್ಮ ಸಂಪೂರ್ಣ ಭರವಸೆ ದೇವರಲ್ಲಿಡಿರಿ.
Cling on to Him tightly.
ಗಟ್ಟಿಯಾಗಿ ಆತನನ್ನು ಹಿಡಿದುಕೊಳ್ಳಿರಿ.
Tell Him, you are my everything.
ಹೇಳಿರಿ, ನೀನೇ ನನ್ನ ಎಲ್ಲವೂ ಎಂದು.
I don't believe in any other thing.
ಬೇರೆ ಯಾವುದನ್ನು ನಾನು ನಂಬುವುದಿಲ್ಲ.
You are my shield.
ನೀನೇ ನನ್ನ ಗುರಾಣಿಯು.
If you put your trust in Him, He'll be your shield.
ನೀವು ಆತನನ್ನು ನಂಬುವುದಾದರೆ ಆತನೇ ನಿಮ್ಮ ಗುರಾಣಿಯಾಗಿರುವನು.
And Proverbs chapter 2 verse 7 also says, God is a shield to those who walk uprightly.
ಜ್ಞಾನೋಕ್ತಿಗಳು 2:7 ವಚನ ಕೂಡ ಹೀಗೆ ಹೇಳುತ್ತದೆ, ದೋಷವಿಲ್ಲದೆ ನಡೆಯುವವರಿಗೆ ದೇವರು ಗುರಾಣಿಯಾಗಿದ್ದಾನೆ.
My friends, check up your life.
ಪ್ರಿಯ ಸ್ನೇಹಿತರೆ, ನಿಮ್ಮ ಜೀವಿತವನ್ನು ಪರೀಕ್ಷಿಸಿ ನೋಡಿರಿ.
Are you leading a righteous life?
ನೀತಿಯುಳ್ಳ ಜೀವನವನ್ನು ನೀವು ನಡೆಸುತ್ತಿದ್ದೀರಾ?
God will surely bless you.
ಖಂಡಿತವಾಗಿಯೂ ದೇವರು ನಿಮ್ಮನ್ನು ಆಶೀರ್ವದಿಸುವನು.
Walk a righteous life before Him.
ಆತನ ಮುಂದೆ ನೀತಿವಂತರಾಗಿ ನಡೆದುಕೊಳ್ಳಿರಿ.
And then God will be with you and He will reward you and help you in all your trouble.
ಆಗ ದೇವರು ನಿಮ್ಮ ಜೊತೆಯಲ್ಲಿದ್ದು ನಿಮಗೆ ಫಲ ನೀಡುವನು, ಎಲ್ಲಾ ತೊಂದರೆಗಳಿಂದ ಬಿಡಿಸುವನು.
And another thing we read in Proverbs 30 verse 5, God is a shield to those who put the trust in Him.
ಮತ್ತೊಂದು ವಚನ ಜ್ಞಾನೋಕ್ತಿಗಳು 30:5 ದೇವರ ವಾಕ್ಯವು ಹೀಗೆ ಹೇಳುತ್ತದೆ, ದೇವರು ಶರಣಾಗತರಿಗೆ ಗುರಾಣಿಯಾಗಿದ್ದಾನೆ.
My friends, do you believe that God can do everything for you?
ನನ್ನ ಸ್ನೇಹಿತರೇ, ನಂಬುವಿರೋ ನಿಮಗೋಸ್ಕರ ಎಲ್ಲವನ್ನೂ ದೇವರು ಮಾಡಬಲ್ಲನೆಂದು?
Have you put your trust upon Him completely?
ಆತನ ಮೇಲೆ ಸಂಪೂರ್ಣ ಭರವಸೆ ನಿಮಗಿದೆಯೋ?
Then He will be your shield too.
ಹಾಗಾದರೆ ಆತನು ನಿಮ್ಮ ಗುರಾಣಿಯಾಗಿರುವನು.
And if you read Ephesians chapter 6 verse 16, it says, the shield of faith with which you will be able to quench all the fiery darts of the wicked one.
ಮತ್ತು ಎಫೆಸ 6:16ನೇ ವಚನ ಹೇಳುತ್ತದೆ, ನಂಬಿಕೆ ಎಂಬ ಗುರಾಣಿಯನ್ನು ಹಿಡಿದುಕೊಳ್ಳಿರಿ, ಅದರಿಂದ ನೀವು ಕೆಡುಕನ ಅಗ್ನಿಬಾಣಗಳನ್ನೆಲ್ಲ ಆರಿಸುವುದಕ್ಕೆ ಶಕ್ತರಾಗುವಿರಿ.
Devil may bring lot of darkness in your life.
ವೈರಿಯು ನಿಮ್ಮ ಜೀವಿತದಲ್ಲಿ ಬಹಳ ಅಂಧಕಾರವನ್ನು ತರಬಹುದು.
You have the shield of faith, God will deliver you.
ಆದರೆ ನಂಬಿಕೆಯ ಗುರಾಣಿ ನಿಮ್ಮಲ್ಲಿರುವುದಾದರೆ ದೇವರು ನಿಮ್ಮನ್ನು ವಿಮೋಚಿಸುವನು.
Now the Lord will do a miracle in your life.
ಈಗ ದೇವರು ನಿಮ್ಮ ಜೀವಿತದಲ್ಲಿ ಅದ್ಭುತವನ್ನು ಮಾಡುವನು.
Let Him become your shield.
ಆತನು ನಿಮ್ಮ ಗುರಾಣಿಯಾಗಲಿ.
You'll be delivered from all your problems.
ಆಗ ನೀವು ಎಲ್ಲಾ ತೊಂದರೆಗಳಿಂದ ಬಿಡುಗಡೆ ಹೊಂದುವಿರಿ.
Right now you are going to receive, my precious children of God.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ಈಗಲೇ ಸ್ವೀಕರಿಸಲಿದ್ದೀರಿ.
Shall we pray?
ನಾವು ಪ್ರಾರ್ಥಿಸುವ.
Father, thank you, Lord, for the wonderful presence.
ತಂದೆಯೇ, ಅದ್ಭುತ ಪ್ರಸನ್ನತೆಗಾಗಿ ಸ್ತೋತ್ರ.
Come with all the majesty and be a shield to all the children who believe in you.
ನೀನು ಮಹಿಮೆಯುಳ್ಳವನಾಗಿ ಬಂದು ನಿನ್ನಲ್ಲಿ ಭರವಸೆ ಬಿಡುವವರಿಗೆ ನೀನು ಗುರಾಣಿಯಾಗು ದೇವರೇ.
Those who are asking you to become the shield, Lord, be a shield to them and cover them under the precious blood, Father.
ಯಾರ್ಯಾರು ನೀನು ಗುರಾಣಿಯಾಗಬೇಕೆಂದು ಬೇಡುತ್ತಿದ್ದಾರೋ ಅವರ ಜೀವಿತದಲ್ಲಿ ನೀನು ಗುರಾಣಿಯಾಗಿ ಯೇಸುವಿನ ರಕ್ತವು ಅವರ ಸುತ್ತಲೂ ಆವರಿಸಲ್ಪಡಲಿ.
Let them receive all goodness and mercy from you.
ಅವರು ನಿನ್ನಿಂದ ಒಳ್ಳೆ ದಾನಗಳನ್ನು ಕರುಣೆಯನ್ನು ಪಡೆದುಕೊಳ್ಳಲಿ.
All the darkness be gone forever.
ಎಲ್ಲ ಅಂಧಕಾರವು ಸಂಪೂರ್ಣವಾಗಿ ತೊಲಗಿ ಹೋಗಲಿ.
Cover them under the precious blood, O Father.
ಅಮೂಲ್ಯವಾದ ರಕ್ತದಿಂದ ಅವರನ್ನು ಆವರಿಸು ದೇವರೇ.
In Jesus' mighty name we pray.
ಯೇಸುವಿನ ಘನವುಳ್ಳ ನಾಮದಲ್ಲಿ ಬೇಡಿದ್ದೇವೆ.
Amen.
Amen.
ಕಳೆದುಕೊಳ್ಳಬೇಡಿ.
इस मौके को मिस ना करें.
தவற விடாதீர்கள்.
ഇത് നഷ്ടപ്പെടുത്തരുത്.
మిస్ చేయకండి.
ಹೌದು, 2025ರಲ್ಲಿ ನೀವು ತಪ್ಪಿಸಬಾರದ ಕೂಟ ಇದಾಗಿದೆ.
Your sorrow will turn into joy.
ಬೆಥೆಸ್ದಾ ಆಶೀರ್ವಾದ ಕೂಟ, ಭಾನುವಾರ ಜುಲೈ 13.
Who is not able to walk, rise up and walk in Jesus' name.
Wheel ಚೇರ್ನಲ್ಲಿ ಬಂದ ಈ ಸಹೋದರನು ಪ್ರಾರ್ಥನಾ ಸಮಯದಲ್ಲಿ ದೇವರಿಂದ ಮುಟ್ಟಲ್ಪಟ್ಟು ಈಗ ವೀಲ್ ಚೇರ್ ಇಲ್ಲದೆ ನಡೆಯುತ್ತಿದ್ದಾನೆ. ಒಳ್ಳೆ ಫ್ರೀಯಾಗಿ ನಡೆಯುತ್ತಿದ್ದಾನೆ ಯೇಸುವಿನ ನಾಮದಲ್ಲಿ.
We welcome you all on July 13th.
July 13ಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇವೆ.
July 13th is a special day for me.
July 13 ನನಗೋಸ್ಕರ ವಿಶೇಷ ದಿನವಾಗಿದೆ.
That day the Lord anointed me with the Holy Spirit. I know God is going to fill you too.
ಆ ದಿನ ಪವಿತ್ರಾತ್ಮನಿಂದ ನನ್ನನ್ನು ಅಭಿಷೇಕಿಸಿದರು, ನಿಮಗೂ ಕೂಡ ಆತನ ಅಭಿಷೇಕಿಸುತ್ತಾನೆ.
It is going to be a great day.
ಅದು ಬಹಳ ದೊಡ್ಡ ದಿನವಾಗಲಿದೆ.
There will be deliverance.
ಅಲ್ಲಿ ಬಿಡುಗಡೆಗಳು ಉಂಟಾಗುವವು.
Where the Spirit of the Lord, there is deliverance.
ಎಲ್ಲಿ ಕರ್ತನ ಆತ್ಮನಿದ್ದಾನೋ ಅಲ್ಲಿ ಬಿಡುಗಡೆ ಉಂಟು.
Come and be blessed.
ಬನ್ನಿರಿ, ಆಶೀರ್ವಾದ ಹೊಂದಿಕೊಳ್ಳಿರಿ.
We'll wait to pray with you.
ನಿಮ್ಮೊಂದಿಗೆ ಪ್ರಾರ್ಥಿಸಲು ಕಾದುಕೊಂಡಿರುತ್ತೇವೆ.
Come with all your friends and family.
ನಿಮ್ಮ ಎಲ್ಲ ಕುಟುಂಬ ಸ್ನೇಹಿತರೊಡನೆ ಅಲ್ಲಿ ಬನ್ನಿರಿ. ಬೆಥೆಸ್ದಾ ಆಶೀರ್ವಾದ ಕೂಟ ಭಾನುವಾರ ಜುಲೈ 13 ಮಧ್ಯಾಹ್ನ 2 ಗಂಟೆಗೆ. ಸ್ಥಳ ಡಾಕ್ಟರ್ DGS Dinakaran ಕೇಂದ್ರ, ಕಾರುಣ್ಯ ನಗರ್, ಕೊಯಂಬತ್ತೂರ್. ಗಾಂಧಿಪುರಂ ಬಸ್ ನಿಲ್ದಾಣದಿಂದ ಮತ್ತು ಕೊಯಂಬತ್ತೂರ್ ರೈಲ್ವೆ ನಿಲ್ದಾಣದಿಂದ ಕೂಟದ ಸ್ಥಳಕ್ಕೆ ವಿಶೇಷ ಬಸ್ಸುಗಳು ಲಭ್ಯವಿರುವವು. ವಸತಿಗಾಗಿ ಮತ್ತು ಪ್ರಯಾಣದ ನೆರವಿಗಾಗಿ ಅದರಲ್ಲೂ ಬೇರೆ ಜಿಲ್ಲೆಗಳಿಂದ ಮತ್ತು ರಾಜ್ಯಗಳಿಂದ ಬರುವವರು ಇಲ್ಲಿ ಸಂಪರ್ಕಿಸಿರಿ. 9487846601. ಕುಟುಂಬವಾಗಿ ಬನ್ನಿರಿ.